Congress ಪಕ್ಷದ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸಣ್ಣನವರ ನೇತೃತ್ವ ಹಾಗೂ ನಮ್ಮ ಜನಪ್ರಿಯ ನಾಯಕರಾದ ಬಿ ಎಂ ಎಲ್ ಕಾಂತರಾಜಣ್ಣನ ನೇತೃತ್ವ ಮತ್ತು ಜಿಲ್ಲಾಧ್ಯಕ್ಷರಾದ ಸಿ ಆರ್ ಗೌಡರು, ಜನ ನಮ್ಮ ಸ್ನೇಹಿತರು, ಆತ್ಮೀಯರು, ಎನ್ ಪಿ ಎ ಮಾಜಿ ಅಧ್ಯಕ್ಷರಾದಂಥ ಹೇಮಂತ್ ಅಣ್ಣನವರು, ನಾಗರಾಜರವರು, ಡಿ ನಾಗರಾಜರವರು, ನಾರಾಯಣಗೌಡರು ಎನ್ ಪಿ ಎ ಅಧ್ಯಕ್ಷರು ಹಾಗೂ ಎಲ್ಲ ಸಮಸ್ತ ಕಾಂಗ್ರೆಸ್ ಕಾರ್ಯಕರ್ತರ ಶ್ರಮದಿಂದ ಇವತ್ತು ನನ್ನನ್ನು ನೆಲಮಂಗಲ ನಗರಸಭೆ ಅಧ್ಯಕ್ಷ ಸ್ಥಾನಕ್ಕೆ ಕೂರಿಸಿದ್ದಾರೆ. ಅವ್ರಿಗೆ ನನ್ನ ಆತ್ಮಪೂರ್ವಕ ತುಂಬು ಹೃದಯ ಧನ್ಯವಾದಗಳನ್ನ ಫಸ್ಟ್ ಅರ್ಪಿಸ್ತೀನಿ. ಹಾಗೂ ನಮ್ಮ ನಗರಸಭೆಯ ನನಗೆ ಚುನಾಯಿತರಾಗಿ ಮಾಡಿದಂಥ ನನ್ನ ನಗರಸಭೆಯ ಎಲ್ಲ ಆತ್ಮೀಯ ಎಲ್ಲರಿಗೂ ನಾನು ಸದಸ್ಯರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದಾರೆ. ಜನಪ್ರಿಯ ಶಾಸಕರು ಈ ಸರಿ ಬಜೆಟ್ನಲ್ಲಿ ಒಳಚರಂಡಿ ಮತ್ತು ಕುಡಿಯುವ ನೀರಿನ ವ್ಯವಸ್ಥೆಗೆ ನಾವು ಅನುದಾನ ಇಡಿಸ್ತೀನಿ ಅಂತೇಳಿ ನಮ್ಗೆ ತುಂಬ ಹೃದಯ ಆಶ್ವಾಸನೆ ಕೊಟ್ಟಿದ್ದಾರೆ. ಹಾಗೆ ನೆಲಮಂಗಲಕ್ಕೆ ಏನಿಲ್ಲ ಅಂದ್ರೂ ನೂರೈವತ್ತು ಕೋಟಿ ರಾಜ್ಯ ಸರ್ಕಾರದಿಂದ ಅನುದಾನ ತಂದು ನಮ್ಮ ನೆಲಮಂಗಲ ನಗರಸಭೆಯ ನಿಧಿಯಿಂದ ನಾವು ಅಭಿವೃದ್ಧಿ ಕಾರ್ಯಗಳನ್ನ ಕೈಗೊಳ್ತೀವಿ, ಸಾಮಾಜಿಕ ಅಭಿವೃದ್ಧಿ ಕಾರ್ಯಗಳನ್ನ ಕೈಗೊಳ್ತೀವಿ, ಸ್ವಚ್ಛತೆ ಬಗ್ಗೆ ಆದ್ಯತೆ ಕೊಡ್ತೀವಿ, ಒಳ ಚರಂಡಿಗಳು ಸ್ವಚ್ಛತೆ ಬಗ್ಗೆ ಆದ್ಯತೆ ಕೊಡ್ತೀವಿ ಹಾಗೂ ಲೈಟ್ಗಳ ಬಗ್ಗೆ ಆದ್ಯತೆ ಕೊಡ್ತೀವಿ, ಕುಡಿಯೋ ನೀರಿನ ನೈರ್ಮಲ್ಯದ ಬಗ್ಗೆ ನಾವು ಆದ್ಯತೆ ಕೊಟ್ಟು ಈ ಸಾರ್ವಜನಿಕರಿಗೆ ಉತ್ತಮವಾದ ಸೇವೆಯನ್ನು ಈ ಈ ಒಂದು ಸಂದರ್ಭದಲ್ಲಿ ಸಲ್ಲಿಸ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಎನ್ ಡಿ ಎ ಮೈತ್ರಿಕೂಟದ ಸದಸ್ಯರು.
ಆದರೂ ಆಗ್ಬೋದು, ನಾನಂತೂ ಆತ್ಮಪೂರ್ವಕವಾಗಿ ನಮ್ಮ ಜನಪ್ರಿಯ ಶಾಸಕರ ನಡೆ ಮತ್ತು ಅವರ ಒಂದು ಏನು ಅಭಿವೃದ್ಧಿ ಕಾರ್ಯಗಳನ್ನು ಮೆಚ್ಚಿ ಅವ್ರನ್ನ ಅಭಿವೃದ್ಧಿ ಅಧಿಕಾರರು ಅಂತ ನಾವು ಅವ್ರನ್ನ ಒಬ್ಬ ಲೀಡ್ರು ಅಂತ ನಾವು ತೀರ್ಮಾನ ಮಾಡಿ ನಾವು ಅವರಿಂದ ಇದ್ದೀವಿ. ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತಗಳಿಗೆ ನಾವು ಬದ್ಧರಿದ್ದೀವಿ. ನಾವು Nsrinivas ಅವರ ಏನು ಹೇಳ್ತಾರೋ ಅದನ್ನು ಕೇಳಕ್ಕೆ ನಾವು ತಯಾರಿದ್ವಿ. ನೆಲಮಂಗಲ ನಗರಸಭೆ ಅಭಿವೃದ್ಧಿ ಕೊಂಡೊಯ್ತೀವಿ ಅಂತ ಇದೊಂದು ಸಂದರ್ಭದಲ್ಲಿ ಘಂಟಾಘೋಷವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ.